COASTAL Kannada ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಇದೇ ವಾರ ಪವರ್ ಸ್ಟಾರ್ ಸಿನಿಮಾ ಹಾಗೆ ಅಂಜನಿ ಪುತ್ರ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಮೊದಲಿಗೆ ಈ ಎರಡು ಸಿನಿಮಾಗಳ ಬಗ್ಗೆ ಹೇಳೋದಾದ್ರೆ, ಮೊದಲಿಗೆ ಅಂಜನಿ ಪುತ್ರ ಸಿನಿಮಾ ಆರಂಭದಲ್ಲಿ ಸಿನಿಮಾವನ್ನ ರೀ ರಿಲೀಸ್ ಮಾಡೋದಾಗಿ ಘೋಷಣೆಯನ್ನ ಮಾಡಿತ್ತು. ಚಿತ್ರದ ನಿರ್ಮಾಪಕರಾದಂತಹ ಕುಮಾರ್ ಅವರು ಈ ಸಿನಿಮಾ ನಾವು ರಿಲೀಸ್ ಮಾಡ್ತೀವಿ, ರೀ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು. ಇವೆಲ್ಲದರ ಮಧ್ಯೆ ಅಚಾನಕ್ಕಾಗಿ ಪವರ್ ಸ್ಟಾರ್ ಸಿನಿಮಾ ರಿಲೀಸ್ ಆಗೋದಾಗಿ ಅವರು ಕೂಡ ಅನೌನ್ಸ್ ಮಾಡಿದ್ರು. ಇದು ಕೂಡ ರೀ ರಿಲೀಸ್ ಸಿನಿಮಾ. ಹಾಗಂದ ಮಾತ್ರಕ್ಕೆ ಈ ಎರಡು ಸಿನಿಮಾಗಳ ಬಗ್ಗೆ ಹೇಳೋದಾದ್ರೆ, ಈ ಎರಡು ಸಿನಿಮಾಗಳು ಕೂಡ ಆ ಸಂದರ್ಭದಲ್ಲಿ ಭರ್ಜರಿಗೆ ಪ್ರದರ್ಶನ ಕಂಡಿತ್ತು. ಹಾಗಂತ ಹೊಸ ದಾಖಲೆಯನ್ನು ಬರೆದಿತ್ತ ಅಂತ ಕೇಳಿದ್ರೆ ಇಲ್ಲ, ಆವರೇಜ್ ಸಿನಿಮಾ. ಆದರೆ ಹಂಡ್ರೆಡ್ ಡೇಸ್ ಪ್ರದರ್ಶನವನ್ನ ಕಂಡಂತ ಸಿನಿಮಾ. ಎರಡು ಸಿನಿಮಾ ಕೂಡ ಭರ್ಜರಿ ಅಂತ ರೆಸ್ಪಾನ್ಸ್ ಇತ್ತು ಆ ಸಂದರ್ಭದಲ್ಲಿ. ಆದರೆ ಪ್ರಸ್ತುತ ಈ ಸಿನಿಮಾಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇದೆ ಅಂತ ಕೇಳೋದಾದ್ರೆ, ನೀರಸವಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ನವರಂಗ ಚಿತ್ರಮಂದಿರದಲ್ಲಿ ಮೂರು ಆಟ. ಇದು ಪವರ್ ಸ್ಟಾರ್ ಸಿನಿಮಾದ ಕತೆ. ಪವರ್ ಸ್ಟಾರ್ ಸಿನಿಮಾಗೆ ಮೂರು ಆಟ. ಉಳಿದಂತೆ ಒಂದಿಷ್ಟು ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳು, ಇದರ ಜೊತೆಗೆ ರೇಣುಕ ಪ್ರಸನ್ನ ಜೆ ಪಿ ನಗರದ ಚಿತ್ರಮಂದಿರ ಅಲ್ಲಿ ಒಂದು ಆಟ, ದೊಡ್ಡಬಳ್ಳಾಪುರದ ಸೌಂದರ್ಯ ಮಹಲಲ್ಲಿ ಎರಡು ಆಟ, ಸರ್ಜಾಪುರದ ರವಿ ಚಿತ್ರಮಂದಿರದಲ್ಲಿ ಅಲ್ಲಿ ಒಂದು ಆಟ, ಇನ್ನು ಬಹುಮುಖ್ಯವಾಗಿ ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರ ಪವರ್ ಸ್ಟಾರ್ ಸಿನಿಮಾಗೆ ಸಿಕ್ಕಿದೆ. ದಿನ ಐದು ಆಟ. ಬೆಳಗ್ಗೆ ಹತ್ತು ಮೂವತ್ತರ ಪ್ರದರ್ಶನ, ಒಂದು ಮೂವತ್ತರ ಪ್ರದರ್ಶನ, ಸಂಜೆ ನಾಲ್ಕು ಮೂವತ್ತರ ಪ್ರದರ್ಶನ, ರಾತ್ರಿ ಏಳು ಮೂವತ್ತು ಹಾಗೆ ರಾತ್ರಿ ಹತ್ತು ಗಂಟೆ ಪ್ರದರ್ಶನ. ಬೆಳಗ್ಗೆ ಹತ್ತು ಮೂವತ್ತರ ಪ್ರದರ್ಶನ ನೋಡಿ ಯಾವ ಮಟ್ಟಕ್ಕಿದೆ, ಹೌಸ್ಫುಲ್ ಆಗಿಲ್ಲ. ಇದರೊಂದಿಗೆ ಅಗರದಲ್ಲಿರುವಂಥ ತಿರುಮಲ, ಇನ್ನು ಮಾಗಡಿ ರಸ್ತೆ ಪ್ರಸನ್ನ ಚಿತ್ರಮಂದಿರ, ಇಲ್ಲಿ ನಾಲ್ಕು ಆಟ. ಬೆಳಗ್ಗೆ ಆರು ಹದಿನೈದು ಇದಕ್ಕೆ ಮೊದಲ ಪ್ರದರ್ಶನ, ಆರು ಹದಿ ಹದಿನೈದಕ್ಕೆ ಮೊದಲ ಪ್ರದರ್ಶನ. ಒಂದಿಷ್ಟು ಟಿಕೆಟ್ಗಳು ಬುಕ್ ಆಗಿವೆ, ಕೊನೆಗಳಿಗೆ ಇದು ಭರ್ತಿ ಆಗಬಹುದು. ಮತ್ತೆ ಈ ಚಿತ್ರಮಂದಿರದಲ್ಲಿ ಮತ್ತೊಂದಿಷ್ಟು ಬೆಳಗ್ಗೆ ಹತ್ತು ಗಂಟೆ ಪ್ರದರ್ಶನ ಹಾಗೆ ಮಧ್ಯಾಹ್ನ ಒಂದು ಗಂಟೆ ಪ್ರದರ್ಶನ ಆ್ಯಡ್ ಆನ್ ಆಗ್ಬೋದು, ಗೊತ್ತಿಲ್ಲ. ಇನ್ನು ಕಾಡುಗೋಡಿ ಶ್ರೀನಿವಾಸ ಎಲ್ಲ ಒಂದೊಂದು ಪ್ರದರ್ಶನ, ಒಂದೆರಡು ಪ್ರದರ್ಶನ. ನರ್ತಕಿ ಮುಖ್ಯ ಚಿತ್ರಮಂದಿರ ಇದಕ್ಕೆ ಐದು ಪ್ರದರ್ಶನ. ಹಾಗೆ ಪ್ರಸನ್ನ ಚಿತ್ರಮಂದಿರದಲ್ಲಿ ಪ್ರದರ್ಶನ ಹೆಚ್ಚಾಗುವ ಸಾಧ್ಯತೆ ಇದೆ. ಮೊದಲನೇ ಪ್ರದರ್ಶನವಾಗಿ ಬೆಳಗ್ಗೆ ಆರು ಹದಿನೈದರ ಪ್ರದರ್ಶನ. ಇದು ಪವರ್ ಸ್ಟಾರ್ ಸಿನಿಮಾದ ಕತೆ. ಇಲ್ಲಿ ಹೌಸ್ಫುಲ್ ಆಗಲಿಲ್ಲ.
ನವರಂಗ ಚಿತ್ ನವರಂಗ ಚಿತ್ರಮಂದಿರ ಕೂಡ ಪವರ್ ಸ್ಟಾರ್ ಸಿನಿಮಾಗೆ ಸಿಕ್ಕಿದೆ. ಇನ್ನು ಅಂಜನಿಪುತ್ರ ಸಿನಿಮಾದ ಬಗ್ಗೆ ಹೇಳೋದಾದ್ರೆ, ಅಂಜನಿಪುತ್ರ ಸಿನಿಮಾಗೆ ಒಂದಿಷ್ಟು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು, ಒಂದಿಷ್ಟು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಸಿಕ್ಕಿವೆ. ಗಾಂಧಿನಗರದ ಮುಖ್ಯ ಚಿತ್ರಮಂದಿರ ಯಾವುದು ಅಂತ ಕೇಳಿದ್ರೆ ಭೂಮಿಕಾ. ಇದರ ಬುಕ್ಕಿಂಗ್ ಇನ್ನೂ ಕೂಡ ಓಪನ್ ಆಗಿಲ್ಲ. ಇನ್ನು ಯಶವಂತಪುರದಲ್ಲಿ ಉಲ್ಲಾಸ್ ಚಿತ್ರಮಂದಿರ ದಿನ ನಾಲ್ಕು ಆಟ, ನಾಲ್ಕಕ್ಕೆ ನಾಲ್ಕು ಪ್ರದರ್ಶನದಲ್ಲಿ ಇದೇ ಸಿನಿಮಾದ ಪ್ರದರ್ಶನ ಆಗುತ್ತೆ. ಸುಂಕದಕಟ್ಟೆ ಮೋಹನಲ್ಲಿ ಎರಡು ಪ್ರದರ್ಶನ, ಇನ್ನು ಕಮಲಾನಗರದ ವೀರಭದ್ರೇಶ್ವರಲ್ಲಿ ಎರಡು ಪ್ರದರ್ಶನ, ಹರಿನಗರದ ವಿನಾಯಕ ಅಲ್ಲಿ ಎರಡು ಪ್ರದರ್ಶನ, ದೊಡ್ಡಬಳ್ಳಾಪುರದಲ್ಲಿ ವೈಭವ್ ಚಿತ್ರಮಂದಿರ ಇಲ್ಲಿ ಎರಡು ಆಟ, ಇನ್ನು ಅಶೋಕ ಚಿಕ್ಕಬಾಣವರ, ಆಕಾಶ್ ಲಗ್ಗೆರೆ ಇಲ್ಲೆಲ್ಲ ಎರಡೆರಡು ಪ್ರದರ್ಶನ. ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ, ಕೆಲವು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಒಂದೊಂದು ಆಟವನ್ನು ನೀಡಿದ್ರೆ ಮತ್ತೊಂದಿಷ್ಟು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು ಎರಡು ಆಟವನ್ನು ನೀಡಿದ್ದಾರೆ. ಇರಲಿ, ಒಟ್ಟಾರೆಯಾಗಿ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಷನ್. ಯಾಕಂತ ಹೇಳಿದ್ರೆ ನಮ್ಮ ನೆಚ್ಚಿನ ನಟನ ಸಿನಿಮಾ ಬಂದಿದೆ, ಅಲ್ಲಿ ಹೋಗ್ಬೇಕಾ ಇಲ್ಲಿ ಹೋಗ್ಬೇಕಾ ಅಂತ. ಅದೇನು ಮಾಡ್ತಾರೋ ಗೊತ್ತಿಲ್ಲ, ಯಾವ ಪ್ರದರ್ಶನ ಕೂಡ ಹೌಸ್ಫುಲ್ ಆಗ್ತಾ ಇಲ್ಲ. ಇದೇ ಪರಭಾಷಾ ಸಿನಿಮಾಗಳು, ಅದು ಎರಡು ಸಾವಿರದ ಒಂದರ ಸಿನಿಮಾ, ಎರಡು ಸಾವಿರದ ನಾಲ್ಕರ ಸಿನಿಮಾಗಳು ಇಲ್ಲಿ ರಿಲೀಸ್ ಆಗುತ್ತೆ. ಅನೇಕ ಚಿತ್ರಮಂದಿರಗಳಲ್ಲಿ ಬೆಳಗ್ಗೆ ಆರು ಗಂಟೆಗೆ ಪ್ರದರ್ಶನ ಆರಂಭವಾಗುತ್ತೆ. ಎಲ್ಲ ಪ್ರದರ್ಶನಗಳು ಸೋಲ್ಡ್ ಔಟ್ ಆಗುತ್ತೆ. ಆದರೆ ನಮ್ಮಲ್ಲಿ ಮಾತ್ರ ಅಪ್ಪು ಸರ್ ಅವರ ಸಿನಿಮಾ, ಲೆಜೆಂಡ್ ಆಕ್ಟರ್ನ ಸಿನಿಮಾ ರಿಲೀಸ್ ಆಗಿದೆ. ಬೆಳಗ್ಗೆ ಆರು ಗಂಟೆಗೆ ಎಷ್ಟು ಪ್ರದರ್ಶನ ಅಂತ ಕೇಳಿದ್ರೆ ಪ್ರಸನ್ನ ಚಿತ್ರಮಂದಿರದಲ್ಲಿ ಒಂದು ಪ್ರದರ್ಶನ, ಅದು ಕೂಡ ಫುಲ್ ಆಗಿಲ್ಲ. ಅದು ಫುಲ್ ಆಗ್ತಾ ಇದ್ರೆ ಮತ್ತೊಂದಿಷ್ಟು ಚಿತ್ರಮಂದಿರಗಳು ಬೆಳಗ್ಗೆ ಆರು ಗಂಟೆ ಪ್ರದರ್ಶನವನ್ನ ನಡೆಸುವಂತ ಒಂದು ಸಾಹಸಕ್ಕೆ ಕೈ ಹಾಕ್ತಿತ್ತೇನೋ. ಆದರೆ ಅದೇ ಫುಲ್ ಆಗಿಲ್ಲ, ಯಾಕೆ ಗೊತ್ತಿಲ್ಲ. ನಮ್ಮವರಿಗೆ ಸಿನಿಮಾವನ್ನ ನೋಡುವ ಆಸಕ್ತಿ ಇಲ್ಲ ಅಂತ ಅನ್ಸುತ್ತೆ. ಅದೇನೇ ಇರಲಿ, ನಮ್ಮ ಸಿನಿಮಾ, ನಮ್ಮ ಅಪ್ಪು ಸರ್ ಅವರ ಸಿನಿಮಾ, ಅವರ ಸಿನಿಮಾವನ್ನ ಇನ್ನು ಹೊಸದಾಗಿ ಯಾವ್ದು ನೋಡಕ್ಕಾಗಲ್ಲ. ಈಗ ರಿಲೀಸ್ ಆಗಿದೆ, ಇದನ್ನಾದ್ರೂ ನೋಡಿ ಗೆಲ್ಲಿಸಿದ್ರೆ ಮತ್ತೊಂದಿಷ್ಟು ಅಪ್ಪು ಸರ್ ಅವರ ಸಿನಿಮಾಗಳು ರಿಲೀಸ್ ಮಾಡುವಂತಹ ಒಂದು ಸಾಹಸಕ್ಕೆ ನಿರ್ಮಾಪಕರು ಕೈ ಹಾಕ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅದೇ ಯೂಟ್ಯೂಬು, ಅದೇ ಉದಯ, ಜಿ ಕಲರ್ಸಲ್ಲಿ ನೋಡಬೇಕಾದಂತಹ ಪ್ರಮೇಯ ಬರುತ್ತೆ. ನಮಸ್ಕಾರ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಇನ್ಸ್ಟಾಗ್ರಾಮ್ ಪೇಜ್ ಹಾಗೆ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು.